ನಿನ್ನೊರುವಳನೆ ಬಿಟ್ಟು ನಾನೆಂತು ಮರಳುವೆನ್? ಇಲ್ಲಿಯೇ ನಿಂದೆ ಆ ಗುರು ಪ್ರತಿಮೆಯನ್ನೇ ದ್ರೋಣಂಗೆತ್ತು ಮುಂಬರಿಸಿದೆ ಬಿಲ್ಬಿಜ್ಜ ಅಭ್ಯಾಸಮ. ಅಬ್ಬೆ ಸೋಜಿಗವೇನೇ ನಿಂಬೆ ಎಲ್ಚರ ಪೊರ್ತು ನನಗರಿಯದ ಅಭ್ಯಾಸಮಂ ಕನಸಿನೊಳ್ ಬಂದು ಬೋಧಿಸಿದ ನಾ ದಿವ್ಯ ಗುರು.
ಧೀಂ ತಕಿಟ ಧೀಂ ತಕಿಟ ಧೀಂ ತಕಿಟ ಧೀಂ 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 ತಕಿಟ ಧೀಂ ತಕಿಟ ಧೀಂ ತಕಿಟ ಧೀಂ ಧೀಂ. ಧೀಂ ತಕಿಟ ಧೀಂ ತಕಿಟ ಧೀಂ ತಕಿಟ ಧೀಂ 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 ಧೀಂ.
ಎಂತೆಂತಪ್ಪ ಬಿಜ್ಜೆಗಳ ಕೈ ಸಾರ್ದು ನನಗೆ ಶಬ್ದವೇ ಮದರಳೊಂದು.
ಅರಿತೆನ್ ಬಚ್ಚು, ಈಗಳರಿತೆನ್. ಆ ಪಂದಿ ಬೀಳ್ದುದೋ?
ಕೆಳದೊರದುದು ಆಲಿಸಬ್ಬೇ ಮುನ್ನಡೆದುದಂ. ಕೆಳದೊರಳುತ್ತಿದ್ದೆಕ್ಕಲನ ದಿಕ್ಕಲಿತು ನುಗ್ಗಿ ಓಡಿದೆ ಪಡುವುದೋ ನೋಡಿದೆ.
ಕಂಡೆನೊಂದಚ್ಚರಿಯ ನೋಟಮನ್ ಓರ್ವನ್ ತರುಣನ್ ರಾಜಪುರುಷನ್ ಆಜಾನುಬಾಹು ತೇಜಸ್ವಿ ಮಿಳ್ದ ಪೆರ್ಪಂದಿಯ ಬಳಿಯೇ ಮಿಗದ ಬೆಸಿಗೆ ನೀರ್ ತೊಯ್ದ ನೆಲದೊಳು ನಿಂದು ನಟ್ಟಾಲಿಯಾಗಿ ನಿಟ್ಟಿಸುತ್ತಿದ್ದನು. ಬರುವ ಪಂದ್ಯ ಬರಿಯೋ ನಟ್ಟುದಂ ಬಚ್ಚು ಬಿಟ್ಟ ಬಾಣವ.
ವನಚರನ್ ಆರೆಚ್ಚರಿ ವರಾಹಮನ್
ನಾಗರಿಕ ನೋಡಿ ತಿಳಿ ಕಲಿಪುದ ಬಾಳಾಕ್ಷರ.
ಆರವನ್
ಮುನ್ನ ಮಾನಿನೆಯ ಪೇಳ್ದ Arjuna ನ್
ಪಾಂಡುಪುತ್ರನ್,
ಗುರು ದ್ರೋಣನ್ಗೆ ನೆಚ್ಚಿನ ಶಿಷ್ಯನ್, ಕಿರಾತನೆಂದು ಸಹಾಧ್ಯಾಯಿ ಆಗಲೊಲ್ಲದೆ ಅಸೂಯೆಯಂ ತಿರಸ್ಕರಿಸಿದಾತನ್.
ಆರೋ ನೀನ್?
ನೀನೇ ಸಂಬೋಧಿಸಿದ ಓಲ್ ವನಚರನ್.
ನಾಲಗೆ ನೆರಂಬೇಕೆ ನಿನ್ನಿರ್ಕಿಯೇ ಪೇಳ್ದ ಕುದದನ್ ನಿನ್ನ ಕೈರಾತ್ಯಮಂ ನಾನ್ ಕೇಳ್ದುದು ನಿನ್ನ ಪೆಸರನ್ ಅನಾಮನೆ ನೀನ್.
ವನಚರರ್ ಅನುಸೂಯ ಶೀಲರ್ ಅರಿಯರ್ ಪೆಸರಮ್ಮೆರುವ ಅಹಂಕಾರಮಂ. ಪೆಸರಾಸೆ ಅದೊಂದು ನಾಗರಿಕರಿಗೆ ಮೀಸಲಾಗಿರ್ಪ ಮನೋಜಾಡ್ಯಂ ಕಣ. ಮೊದಲ್ಪೆ ನಿನ್ನ ಪೆರ್ಮೆಯ ಪೆಸರಂ.
ಕಾಡವನ್ಗೇನ್ ಬಿಂಕಂ ನಾವಾರೆಂದಿರ್ಪೆ ಆಳ್ವವರ್ ನೀನಾಳ್.
ನನ್ನಯ್ಯ ನಿನ್ನಡೆಗೆ ಬಂದರವಿ ಈ ಪೊಡವಿ ನನ್ನಯ್ಯನಾದಿಂಬಳಿ ನಾನಿಲ್ಲಿ ಗೊಡೆಯನ್. ನನ್ನಾಜ್ಞೆ ಇಲ್ಲದೆ ನನ್ನ ಅಡವಿಯ ಪೊಕ್ಕು ರಕ್ಷರ ಮೃಗಗಳ ಬೇಟೆಯಾಡುವ ನೀನ್ ಕಳ್ಳನ್, ಕೊಳ್ಳೆಗಾರನ್, ದಂಡನಾರ್ಹನ್. ನಿನ್ನ ಊರ ತಂಗಕ್ಕೆ ನಿನ್ನಾಡುವ ಬಿಂಕಂ ನಾನೆಚ್ಚುದಿ ವರಾಹನನ್ನುಳಿದು ಕ್ಷೇಮದಿ ಬಿಟ್ಟು ತೊಲಗಿ ಅಡವಿಯಂ.
ನೀನೆಚ್ಚುದಂತ ಬಿಯದ ನಾನಿಲ್ಲಿ ಗೈ ತಂದ ವೇಳೆಯೊಳ್ ನೀನೆಲ್ಲಿಯೂ ಕಣ್ಬೊಳದಳಿರ್ದುದಿಲ್ಲ. ಓ ಓಂಕಾರಮಂ ಕೇಳ್ದು ಗುರಿ ಹೆಚ್ಚಿಯೋ?
ಆ ದಿಟವರಿದೆ ಏಯ್, ನಿನಗೆಂತು ತಿಳ್ಪುದ ನನ್ನ ಬಿಲ್ಜಾಣ್ಮೆ?
ನೀನ್ ಬಲ್ಜಾಣನ್ ಶಬ್ದವೇದಿ ವಿದ್ಯೆ ನಿನಗೆ ಅಂಗೈನಲ್ಲಿ ಯಲ್ತೆ.
ನೀನ್ ಸತ್ಯ ವಾಕ್ಕಣ ಕರತಲಾಮಲಕ ಮಾ ಬಿಜ್ಜೆ ನನಗೆ.
ಕುಚದಿರ್ಕಾಡ ಜಗತ್ರಯದೋಳ್ ಓರ್ವ ನಿರ್ಪನ್ ಅವನ ಅರಿವನ ವಿದ್ಯೆಯಂ.
ನನಗರಿಯದ ಸರ್ವಜ್ಞತೆಯ ಪೆರ್ಮೆ ಆದೋರಂ ನೀನ್ ಪೇದದುದು ನನ್ನಿಯಪ್ಪಡೆ ನಿನ್ನಿದಿರೇ ನಿಂದಿರ್ಪನ ನೀನ್ ಬನ್ನಿ ಪಾತನ್.
ನೀನವನಲ್ತೋ ನಾನ್ ಬಲ್ಲೆನ್.
ಎಂತು ಬಲ್ಲೈ ಸರ್ವಜ್ಞನೋ ನೀನ್?
ಎಂತನೇ ಎಂತನೇ ಕೇಳ್ ಕೇಳ್ದರಿಯೇ ನೀನ್ ನಾನೇ ಅವನ್ ತ್ರೈಲೋಕ್ಯ ವೀರ ನನ್ನ Arjuna ನ್ ನಾಮನನ್.
ಅವನ
ಅಜ್ಞಾತನಿ ನಿನಗಿರ್ಪುದೆಂತ ಜ್ಞಾನಂ ಕೇ ತಿಳಿ Arjuna ನ್ ಪಾಂಡು ಪುತ್ರನ್.
ಆರ ಪಾಂಡು ಅಲ್ಪಖ್ಯಾತರ ಸಂಬಂಧ ಮಂಪೇದೇನ್ ಪ್ರಯೋಜನಂ? ನಿನಗೆ ಸಂಬಂಧರೊಡನೆ ಪ್ರಖ್ಯಾತರೋರ್ವರು ತನ್ನ ಪೆಸರಂ ಪೇಳ್ವೆ, ತನ್ನ ಮೇಯಂ ಪೆತ್ತವರ ಪೆಸರ್ವೇಳ್ವೆ. ನಿನಗಿಲ್ದೆ ಆತ್ಮಮಂ ಕೊಟ್ಟವರ್, ಬಿಜ್ಜ ಗಳಿಸಿದವರ್. ಎಲ್ಲವೋ ಗರ್ಜಿನ ಕೇ ನಿನಗೊಂದು ನಯಮಂ ಕಲಿಪನಿ ವನಚರನ್.
ಗರ್ಜನ ಎಂದಂತೋ Arjuna ಎಂದರೆ ಅನಾಗರಿಕ.
ಹಾಕಕ್ಕೆ Arjuna ಕೇಳಿ, ನನಗೂ ಮಿರ್ಪುದೋ ನಿನಗಿರ್ಪವೋ ಓರ್ ಹೆಸರು. ಆದರದು ಅಹಂಕಾರಮಂ ಮೆರೆಯಲ್ ಕಲ್ತು ವಿನಯಮಂ ನಿವೇದಿಸಲ್ ಕಲ್ತಿರ್ಪುದು. ಅಣ್ಣ, ಓದಿದನ್ ಓದುವುದೇ ಪೂಜೆಯಪ್ಪುದು ನಿನಗೆ. ನಿನಗೆ ಬೇಡದ ಕಾಡ ಬೇಡ ನನ್ ನನ್ನನ್ ನಿನಗೆ ತಮ್ಮನ ಮಾಲ್ಪುದೈ. ಓದಣ್ಣ.
ಇರಲ್ ಇರಲ್
ಇರಲಿರಲ್ ಬೆರಗಪ್ಪ ಬೆರಗು ಬೆರಗಪ್ಪ ಬೆರಗು ಬೆರಗಪ್ಪ ಬೆರಗು ಬೆರಗಪ್ಪ ಬೆರಗು. ಅರಳುದು ಕಣ್ಣು ಮೊಗದೊಳೋ ಬೆರಗು ಹೆಡೆ ಇಣುಕಿ ತೋರ್ ಕೊರಗು. ಬೆರಗು ಕೊರಗು ಬೆರಗು ಕೊರಗು ಬೆರಗು ಕೊರಗು ಬೆರಗು ಕೊರಗು.
ಇದೆಯೇ ನಿನ್ನ ಪೆಸರ್?
ಓದಣ್ಣ, ಏನೆಂದಿದೆ?
ಇದೆನಗೂ ಪೆಸರಕ್ಕೂ ದ್ರೋಣ ಶಿಷ್ಯನೆಂದಿದೆ.
Arjuna ಎಂದಿದೆಯೋ? ನೀನೇ ನನ್ನ ಗುರುದೇವಂಗೆ ಶಿಷ್ಯನು?
ಶಿಷ್ಯನ್, ಮೆಚ್ಚಿನ ಶಿಷ್ಯನ್, ಶಿಷ್ಯೋತ್ತಮನ್.
ಆ ಗರ್ವಮೆನ ತಲ್ತು ಕ್ಷತ್ರಿಯ ಕುಮಾರ. ಆಚಾರ್ಯ ನೆನಿತೋ ಶಿಷ್ಯರೋಳ್ ಆನು ಮೊರ್ವನ್ ಭಕ್ತಿಯೋರ್ವ ತಾಕು ದ್ವಿತೀಯನಂತು.
ನೀನಂತೋ ಗುರುದ್ರೋಣನ್ಗೆ ಶಿಷ್ಯನ್.
ನೀನಂತೂ ಅಂತೆ.
ಗುರುಪಾವುದು ಪೇರದಕ್ಕೆ
ಆ ಬಾಣಮೇ ಪೇರದೆ ತಾನೇ ಪೇರದೆ ಶಬ್ದವೇದಿ ವಿದ್ಯೆಯು.
ಭಾಷೆ ಇತ್ತಿಹ ನನಗೆ ಗುರು, ನನಗಲ್ಲ ದನ್ನೆರೆಗೆ ದೊರೆಕೊಳ್ಳದ ವಿದ್ಯೆ.
ಅದೊಂದೇ ಅಲ್ತು ಆಚಾರ್ಯ ಕೃಪೆಯಿನ್ ಮೇಲಿನ ಗುರು ಭಕ್ತಿ ನಿಖಿಲಾಸ್ತ್ರ ವಿದ್ಯೆಗಳು ಕೈ ಸೇರ್ದು ನನಗೆ. ಆ Arjuna ನ ಸೊರ್ಕಿಳಿಸಿ
ಓ
ಅಬ್ಬೆ ಕೇಳಿದೆ ಏನ ಕಾವಲ್ ಕಹಳೆ?
ಏನದು ಬಚ್ಚು?
ನಾನಾಜ್ಞೆ ಇಟ್ಟಂತೆ ಗುರುವಿನಾಗಮನಮಂ ಸಾರುತ್ತಿದೆ ಆ ಕಾವಲ್ ಕಹಳೆ. ಇಂದು ಗುರು ಬಂದಪ್ಪ ನನ್ನನ್ನು ಅನುಗ್ರಹಿಸಿ.
ಬಂದಪನೇ ಗುರು? ಏಕೆ ಬಂದಪನ್?
ಮತ್ತೇಕೆ? ಶಿಷ್ಯನಂ ಪರಸಲ್ಕೆ.
ಮೇಣ್
ಮೇ
ನಿನ್ನ ಬಿಳ್ಜಾಣ್ಮೆಯಂ ಕೇಳ್ದು ಅರಸರ್ಗೆ ಕೆಳೆಯ ನೆರಮಾಗಲೆಂದು ಬಳಿಯ ನಟ್ಟುವರೋ ಏನೋ.
<laughs> ಅಬ್ಬೆ ನಿನ್ನ ಅಲ್ಕರುಹೆ ದಬ್ಬೆಯೋ ಕಬ್ಬಂ ಕಾಣ್ಬ ಕಬ್ಬಿಗಂಗಂ ಹಬ್ಬಬ್ಬ ಮಕ್ಕು.
ನೀನ್ ದೊರೆಗಳೂರ್ಗೆ ತೆರಳಲು ಈ ಅಡವಿಯೊಳ್ ನಾನೋರ್ವಳ ಎಂತಿರ್ಪೇನ್ ಬಚ್ಚು?
ಏನಿಲ್ಲ ಅಬ್ಬೆ, ಬೆದರದಿರ್. ಓ ಅದು ಅತ್ತ ನಿಂದೈ ತಪ್ಪುದ ಕಹಳೆದನಿ. ಧನ್ಯ ನಾನಿಂದು ಧನ್ಯನೇ ದಿಟಂ. ಗುರು ಚರಣ ಧೂಳಿಂ ಧನ್ಯಮೀಯ ನಡವಿ ಪೊಡವಿ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಧೀಂ ತಕಿಟ ಧೀಂ ತಕಿಟ ಧೀಂ ತಕಿಟ ಧೀಂ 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 ತಕಿಟ ಧೀಂ ತಕಿಟ ಧೀಂ ತಕಿಟ ಧೀಂ ಧೀಂ.